ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಏಕಾದಶ ಸ್ಕಂದದಲ್ಲಿ ಜ್ಞಾನಯೋಗ, ಕರ್ಮಯೋಗ ಮತ್ತು ಭಕ್ತಿಯೋಗಗಳ ವಿವರಣೆಯನ್ನು ಒಳಗೊಂಡಿರುವ ಇಪ್ಪತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಗುಣದೋಷಗಳೆರಡನ್ನೂ ವಿವೇಚಿಸಬಾರದೆಂದು ಹೇಳಿದ ಶ್ರೀಕೃಷ್ಣನ ಮಾತನ್ನು ಕೇಳಿ ಉದ್ಧವನು ಪ್ರಶ್ನಿಸುತ್ತಾನೆ. ವಿಧಿಶ್ಚ ಪ್ರತಿಷೇಧಶ್ಚ ನಿಗಮೋ ಹೀಶ್ವರಸ್ಯತೆ ಅವೇಕ್ಷತೆ ರವ ಅರವಿಂದಾಕ್ಷ ಗುಣಂ ದೋಷಂಚ ಕರ್ಮಣ. ಅರವಿಂದಾಕ್ಷನೇ, ನಿನ್ನ ಆಜ್ಞಾರೂಪವಾದ ವೇದಗಳು ವಿಧಿ ನಿಷೇಧಗಳನ್ನು ಪ್ರತಿಪಾದಿಸಿ ಹೇಳುತ್ತವೆ. ಅವು ಮಾಡಬೇಕಾದ ಸತ್ಕರ್ಮಗಳಿಗೆ ಗುಣರೂಪವಾದ ಪುಣ್ಯ ಫಲವನ್ನು, ಬಿಡಬೇಕಾದ ದುಷ್ಕರ್ಮಗಳಿಗೆ ದೋಷರೂಪವಾದ ಪಾಪ ಫಲವನ್ನು ಪ್ರತಿಪಾದಿಸುತ್ತವೆ. ವರ್ಣಾಶ್ರಮ ವಿಕಲ್ಪಂಚ ಪ್ರತಿಲೋಮಾನುಲೋಮಜಂ ದ್ರವ್ಯ ದೇಶ ವಯಃಕಾಲಾನ್ ಸ್ವರ್ಗಂ ನರಕಮೇವಚ ಗುಣದೋಷಭಿ ಗುಣದೋಷಭಿದಾ ದೃಷ್ಟಿಮಂತರೇಣ ವಚಸ್ತವ ನಿಶ್ರೇಯಸಂ ಕಥಂ ನೃಣಾಂ ನಿಷೇಧ ವಿಧಿಲಕ್ಷಣಂ. ನಿನ್ನ ಆಜ್ಞಾರೂಪವಾದ ಆ ವೇದವು ವರ್ಣಾಶ್ರಮ ಭೇದವನ್ನು, ಪ್ರತಿಲೋಮ ಮತ್ತು ಅನುಲೋಮ ರೂಪವಾದ ವರ್ಣ ಸಂಕರವನ್ನು, ಕರ್ಮಗಳಿಗೆ ಉಪಯುಕ್ತವಾದ ಮತ್ತು ಅನುಪಯುಕ್ತವಾದ ದ್ರವ್ಯ, ದೇಶ, ಆಯಸ್ಸು, ಕಾಲ, ಅಂತೆಯೇ ಅವುಗಳ ಫಲಸ್ವರೂಪವಾದ ಸ್ವರ್ಗ, ನರಕ ಇವುಗಳ ವಿಷಯವನ್ನು ಬೋಧಿಸುತ್ತದೆ. ಹೀಗಿರುವಾಗ ಇದು ಗುಣ, ಇದು ದೋಷ ಎಂದು ವಿವೇಚಿಸುವುದೇ ದೋಷ, ಗುಣ ದೋಷಗಳನ್ನು ಎಣಿಸದಿರುವುದೇ ಗುಣ ಎಂದು ನೀನೀಗ ಹೇಳಿದೆಯಲ್ಲವೇ? ಅದು ಹೇಗೆ ಸಮಂಜಸವಾಗುತ್ತದೆ? ಅದು ಗುಣ, ಇದು ದೋಷ ಎಂಬ ವಿವೇಚನೆಯೇ ಇಲ್ಲದಿದ್ದರೆ ವಿಧಿ ನಿಷೇಧ ರೂಪವಾದ ನಿನ್ನ ವೇದವಾಣಿಗೆ ಅಸ್ತಿತ್ವವೆಲ್ಲಿಯದು? ವಿಧಿ ನಿಷೇಧಗಳೇ ಇಲ್ಲದಿದ್ದರೆ ಜನರಿಗೆ ಶ್ರೇಯಸ್ಸಾದರೂ ಹೇಗೆ ಲಭಿಸುತ್ತದೆ? ಪಿತೃದೇವ ಮನುಷ್ಯಾಣಾಂ ವೇದಶ್ಚಕ್ಷಸ್ತವೇಶ್ವರ ಶ್ರೇಯಸ್ತ್ವನುಫಲಬ್ಧೇರ್ಥೇ ಸಾಧ್ಯ ಸಾಧನಯೋರಪಿ. ಪಿತೃಗಳಿಗಾಗಲಿ, ದೇವತೆಗಳಿಗಾಗಲಿ, ಮನುಷ್ಯರಿಗಾಗಲಿ ನಿನ್ನ ವಾಣಿಯಾದ ವೇದವೇ ಮಾರ್ಗದರ್ಶಕವಾಗಿದೆ. ವೇದದ ಮೂಲಕವಾಗಿಯೇ ಸ್ವರ್ಗ, ಮೋಕ್ಷ ಇವೇ ಮೊದಲಾದ ಅದೃಶ್ಯ ವಸ್ತುಗಳ ತಿಳುವಳಿಕೆಯುಂಟಾಗುತ್ತದೆ ಮತ್ತು ಈ ಕ್ರಿಯೆಗೆ ಇದು ಸಾಧ್ಯವಾಗುವ ಫಲ, ಈ ಫಲಕ್ಕೆ ಈ ಕರ್ಮವು ಸಾಧನವಾಗುತ್ತದೆ ಎಂಬುದನ್ನು ತಿಳಿಸಿಕೊಡುತ್ತದೆ. ಗುಣದೋಷ ಭಿದಾ ದೃಷ್ಟಿರ್ನಿಗಮಾತ್ತೇ ನಹಿ ಸ್ವತಃ ನಿಗಮೇನಾಪವಾದಶ್ಚ ನಿಗಮೇನಪವಾದಶ್ಚ ಭಿದಾಯ ಇತಿಹ ಭ್ರಮಃ.
ಪ್ರಭುವೇ, ಗುಣದೋಷಗಳ ಭೇದ ದೃಷ್ಟಿಯು ನಿನ್ನದೇ ವಾಣಿಯಾದ ವೇದ ವಾಕ್ಯಗಳ ಅನುಸಾರವಾಗಿಯೇ ಇದೆ. ಇದು ಯಾರೊಬ್ಬರ ಕಲ್ಪನೆಯೂ ಅಲ್ಲ. ಈಗಲಾದರೂ ನಿನ್ನ ಸಾಕ್ಷಾತ್ತಾದ ವಾಣಿಯೇ ಗುಣದೋಷಗಳ ಭೇದವನ್ನು ನಿಷೇಧಿಸುತ್ತದೆ. ನಿನ್ನ ವಾಣಿಗೆ ಅಂದರೆ ವೇದಕ್ಕೆ, ನಿನ್ನ ವಾಣಿಯಿಂದ ಅಂದರೆ ಈಗ ನೀನು ಹೇಳುತ್ತಿರುವ ಮಾತಿನಿಂದ ಉಂಟಾಗಿರುವ ವಿರೋಧವನ್ನು ನೋಡಿ ನನ್ನ ಬುದ್ಧಿಯು ಭ್ರಮಿಸುತ್ತಿದೆ. ದಯಮಾಡಿ ನನ್ನ ಈ ಭ್ರಾಂತಿಯನ್ನು ತೊಲಗಿಸು. ಶ್ರೀ ಭಗವಂತನು ಹೇಳುತ್ತಾನೆ, ಯೋಗಾಸ್ತ್ರಯೋ ಮಯಾ ಪ್ರೋಕ್ತಾನ್ ನೃಣಾಂ ಶ್ರೇಯೋ ವಿಧಿತ್ಸಯ ಜ್ಞಾನಂ ಕರ್ಮಂಚ ಭಕ್ತಿಶ್ಚ ನೋಪಾಯೋನ್ಯೋಸ್ತಿ ಕುತ್ರಚಿತ್. ಪ್ರಿಯ ಸಖನೆ, ಮನುಷ್ಯರಿಗೆ ಶ್ರೇಯಸ್ಸನ್ನು ಉಂಟು ಮಾಡಬೇಕೆಂಬ ಆಶಯದಿಂದ ನಾನು ಅವರ ಉದ್ಧಾರಕ್ಕಾಗಿ ಮೂರು ಪ್ರಕಾರವಾದ ಯೋಗಗಳನ್ನು ಹೇಳಿರುತ್ತೇನೆ. ಜ್ಞಾನಯೋಗ, ಕರ್ಮಯೋಗ ಮತ್ತು ಭಕ್ತಿಯೋಗ. ಈ ಮೂರು ನಾನು ಮಾನವರ ಶ್ರೇಯಸ್ಸಿಗಾಗಿ ಹೇಳಿರುವ ಮೂರು ಯೋಗಗಳು. ಇವುಗಳನ್ನು ಬಿಟ್ಟರೆ ಶ್ರೇಯಸ್ಸಿಗೆ ಸಾಧನವಾದ ಬೇರೊಂದು ಮಾರ್ಗವೇ ಇಲ್ಲ. ನಿರ್ವಿಣ್ಣಾನಾಂ ಜ್ಞಾನಯೋಗೋ ನ್ಯಾಸಿನಾಮಿಹ ಕರ್ಮಸೋ ತೇಷ್ವ ನಿರ್ವಿಣ್ಣ ಚಿತ್ತಾನಾಂ ಕರ್ಮಯೋಗಸ್ತು ಕಾಮಿನಾಂ. ಕರ್ಮಗಳಲ್ಲಿ ಮತ್ತು ಕರ್ಮ ಫಲಗಳಲ್ಲಿ ವೈರಾಗ್ಯವನ್ನು ಹೊಂದಿ ಕರ್ಮವನ್ನು ತ್ಯಜಿಸಿರತಕ್ಕವರಿಗೆ ಜ್ಞಾನಯೋಗವು ಸಿದ್ಧಿಸುತ್ತದೆ. ಕರ್ಮಗಳಲ್ಲಿ ಮತ್ತು ಕರ್ಮ ಫಲಗಳಲ್ಲಿ ಪೂರ್ಣ ವೈರಾಗ್ಯ ಬುದ್ಧಿಯಿಲ್ಲದೆ ಇರುವ ಕಾಮಿಗಳಿಗೆ, ಅಂದರೆ ಕರ್ಮ ಫಲವನ್ನು ಅಪೇಕ್ಷಿಸುವವರಿಗೆ ಕರ್ಮಯೋಗವು ಸಿದ್ಧಿಸುತ್ತದೆ. ಯದೃಚ್ಛಯಾ ಮತ್ ಕಥಾಧೌ ಜಾತಶ್ರದ್ಧಸ್ತು ಯಃ ಪುಮಾಂ ನ ನಿರ್ವಿಣ್ಣೋ ನಾತಿಸಕ್ತೋ ಭಕ್ತಿಯೋಗೋಸ್ಯ ಸಿದ್ಧಿದಃ. ಯಾವನು ದೈವೇಚ್ಛೆಯಿಂದ ಸೌಭಾಗ್ಯವಶಾತ್ ನನ್ನ ಕಥಾಶ್ರವಣ, ನಾಮ ಸಂಕೀರ್ತನ ಇವೇ ಮೊದಲಾದವುಗಳಲ್ಲಿ ಶ್ರದ್ಧೆಯುಳ್ಳವನಾಗಿರುವನೋ, ಕರ್ಮಗಳಲ್ಲಿ ಮತ್ತು ಕರ್ಮ ಫಲಗಳಲ್ಲಿ ಸಂಪೂರ್ಣ ವೈರಾಗ್ಯವಾಗಲಿ ಆಸಕ್ತಿಯಾಗಲಿ ಇಲ್ಲದೆ ಇರುವನೋ ಅಂತಹವನಿಗೆ ಭಕ್ತಿಯೋಗವು ಸಿದ್ಧಿಸುತ್ತದೆ. ತಾವತ್ ಕರ್ಮಾಣಿ ಕುರ್ವೀತ ನ ನಿರ್ವಿದ್ಯೇತ ಯಾವತ ಮತ್ಕಥಾ ಶ್ರವಣಾದೌ ವಾ ಶ್ರದ್ಧಾ ಯಾವನ್ನ ಜಾಯತೆ. ಯಾವತ್ತಿನವರೆಗೆ ಕರ್ಮಗಳಲ್ಲಿ ಮತ್ತು ಕರ್ಮ ಫಲಗಳಲ್ಲಿ ವೈರಾಗ್ಯವು ಹುಟ್ಟುವುದಿಲ್ಲವೋ ಮತ್ತು ನನ್ನ ಕಥಾಶ್ರವಣ, ನಾಮ ಸಂಕೀರ್ತನ ಇತ್ಯಾದಿಗಳಲ್ಲಿ ಶ್ರದ್ಧೆಯೂ ಹುಟ್ಟುವುದಿಲ್ಲವೋ ಅಂದಿನವರೆಗೂ ನಿತ್ಯ ನೈಮಿತ್ತಿಕ ಕರ್ಮಗಳನ್ನು ಮಾಡುತ್ತಲೇ ಇರಬೇಕು. ವೇದದಲ್ಲಿ ಅಂದರೆ ವೇದದಲ್ಲಿ ಹೇಳಿರುವ ವಿಧಿ ನಿಷೇಧಗಳಿಗೆ ಅನುಸಾರವಾಗಿ ನಡೆದುಕೊಳ್ಳಲೇಬೇಕು. ಸ್ವಧರ್ಮಸ್ಥೋ ಯಜನ್ಯಜ್ಞೈರನಾಶಿ ಕಾಮ ಉದ್ಧವ ನಯಾತಿ ಸ್ವರ್ಗ ನರಕೋ ಯದ್ಯನ್ನನ್ ಯದ್ಯನ್ಯನ್ನ ಸಮಾಚರೇ.
ಉದ್ಧವ, ಯಾವ ಪುರುಷನು ಸ್ವಧರ್ಮನಿಷ್ಠನಾಗಿರುತ್ತಾ ಕಾಮ್ಯ ಫಲಗಳಲ್ಲಿ ಅನಾಸಕ್ತನಾಗಿ ಯಜ್ಞಗಳಿಂದ ನನ್ನನ್ನು ಆರಾಧಿಸುವನೋ ಅಂತಹವನು ಬೇರೆ ಯಾವ ಕರ್ಮಗಳನ್ನು ಆಚರಿಸದೇ ಇದ್ದರೂ ಸ್ವರ್ಗವನ್ನಾಗಲಿ ನರಕವನ್ನಾಗಲಿ ಹೊಂದುವುದಿಲ್ಲ. ಫಲಾಭಿಸಂಧಿಯಿಲ್ಲದೆ, ಅಂದರೆ ನಿಷ್ಕಾಮ ಕರ್ಮಗಳನ್ನು ಮಾಡುವ ಅಂತಹವನಿಗೆ ಸ್ವರ್ಗವಾಗಲಿ ನರಕವಾಗಲಿ ಪ್ರಾಪ್ತವಾಗುವುದಿಲ್ಲ. ಅಂತಹವನು ಬ್ರಹ್ಮ ಸಾಕ್ಷಾತ್ಕಾರವನ್ನು ಹೊಂದಲು ಅಧಿಕಾರಿಯಾಗಿರುತ್ತಾನೆ. ಅಸ್ಮಿನ್ ಲೋಕೆ ವರ್ತಮಾನ ಸ್ವಧರ್ಮೋಸ್ಥೋ ನಘ ಸ್ವರ ಸ್ವಧರ್ಮೋಸ್ಥೋ ನಘ ಶುಚಿ ಜ್ಞಾನಂ ವಿಶುದ್ಧಮಾಪ್ನೋತಿ ಮದ್ಭಕ್ತಿಂ ವಾ ಯದೃಚ್ಛಯ. ಈ ಲೋಕದಲ್ಲಿ ಇದ್ದುಕೊಂಡು ಸ್ವಧರ್ಮ ಅಂದರೆ ಆತ್ಮಧರ್ಮ ನಿಷ್ಠನಾಗಿರುವ ಪಾಪರಹಿತವಾದ ಪರಿಶುದ್ಧವಾದ ಮನಸ್ಸುಳ್ಳ ಸಾಧಕನು ಪರಿಶುದ್ಧವಾದ ಆತ್ಮಜ್ಞಾನವನ್ನಾದರೂ ಪಡೆಯುತ್ತಾನೆ, ಅಥವಾ ದೈವಯೋಗದಿಂದ ನನ್ನಲ್ಲಿ ದೃಢವಾದ ಭಕ್ತಿ ಭಾವವನ್ನಾದರೂ ಹೊಂದುತ್ತಾನೆ. ಸ್ವರ್ಗಿಣೋ ಸ್ವರ್ಗಿಣೋಪ್ಯೇತಮಿಚ್ಛಂತಿ ಲೋಕಂ ನಿರಯಿಣಸ್ತಥಾ ಸಾಧಕಂ ಜ್ಞಾನ ಭಕ್ತಿಭ್ಯಾಮುಭಯಂ ತದಸಾಧಕಂ. ಪ್ರಿಯ ಸಖನೆ, ಜ್ಞಾನ ಭಕ್ತಿಗಳಿಗೆ ಸಾಧಕವಾದ ಈ ಮನುಷ್ಯ ಶರೀರವನ್ನು ಸ್ವರ್ಗವಾಸಿಗಳಾದ ದೇವತೆಗಳು ಮತ್ತು ನರಕವಾಸಿಗಳಾದ ಪಾಪಿಷ್ಠರು ಬಯಸು ಬಯಸುತ್ತಾರೆ. ಏಕೆಂದರೆ ಸ್ವರ್ಗದ ಶರೀರಗಳಾಗಲಿ ನರಕದ ಶರೀರಗಳಾಗಲಿ ಜ್ಞಾನ ಭಕ್ತಿಗಳಿಗೆ ಸಾಧಕಗಳಾಗಲಾರವು. ನನರ ಸ್ವರ್ಗತಿಂ ಕಾಂಕ್ಷೇ ನಾರಕೀಂ ವಾ ವಿಚಕ್ಷಣಃ ನೇಮಂ ಲೋಕಂಚ ಕಾಂಕ್ಷೇತ ದೇಹವೇಷಾತ್ ಪ್ರ ಪ್ರಮಾದ್ಯತಿ. ಆದುದರಿಂದ ಬುದ್ಧಿವಂತನಾದ ಮನುಷ್ಯನು ಸ್ವರ್ಗವನ್ನೂ ಬಯಸಬಾರದು, ಸ್ವರ್ಗ ಪ್ರಾಪಕಗಳಾದ ಕಾಮ್ಯ ಕರ್ಮಗಳನ್ನೂ ಮಾಡಬಾರದು. ಎಲ್ಲಕ್ಕಿಂತಲೂ ಮಿಗಿಲಾಗಿ ಪುನಃ ಮನುಷ್ಯನಾಗಿ ಹುಟ್ಟಬೇಕೆನ್ನುವ ಆಕಾಂಕ್ಷೆಯನ್ನು ಇಟ್ಟುಕೊಳ್ಳಬಾರದು. ದೇಹಾವೇಶದಿಂದ ಮನುಷ್ಯನು ಪ್ರಮಾದವೆಸಗುವುದೇ ಹೆಚ್ಚು. ಏತದ್ವಿದ್ವಾನ್ ಪುರಾ ಮೃತ್ಯೋರಭವಾಯ ಘಟೇತ ಸಹ ಅಪ್ರಮತ್ತ ಇದಂ ಜ್ಞಾತ್ವಾ ಮತ್ ಮರ್ತ್ಯಮ ಮರ್ತ್ಯಮಪ್ಯರ್ಥ ಸಿದ್ಧಿದಂ. ಮನುಷ್ಯ ಶರೀರವು ಜ್ಞಾನ ಭಕ್ತಿಗಳಿಗೆ ಸಾಧಕವಾದರೂ ಎಚ್ಚರ ತಪ್ಪದಿರುವ ಎಚ್ಚರ ತಪ್ಪದಿರುವವನಾದ ವಿದ್ವಾಂಸನು ಈ ಶರೀರವು ಮರಣ ಧರ್ಮವಿರತಕ್ಕದ್ದೆಂಬುದನ್ನು ಮನಗಾಣಬೇಕು. ಆದುದರಿಂದ ನಾವು ಸಾಯುವುದಕ್ಕೆ ಮುಂಚೆಯೇ ಹುಟ್ಟು ಸಾವುಗಳಿಲ್ಲದ ಮೋಕ್ಷ ಪ್ರಾಪ್ತಿಗಾಗಿ ಜ್ಞಾನ ಭಕ್ತಿ ಯೋಗದ ಮೂಲಕವಾಗಿ ಪ್ರಯತ್ನಿಸಬೇಕು. ಛಿದ್ಯಮಾನಂ ಯಮೈರೇ ಯಮೈರೇತೈ ಕೃತನೀಡಂ ವನಸ್ಪತಿಂ ಖಗ ಸ್ವಕೇತಮತ್ಸೃಜ್ಯ ಕ್ಷೇಮಯ್ಯಾತಿ ಹೆಲ ಹೆಲಂಪಠಃ.
ಜಾಗರೂಕನಾಗಿರುವವನು ಸಂಘವನ್ನು ತೊರೆದು ಸುಖಿಯಾಗುವನು ಎಂಬುದಕ್ಕೆ ಒಂದು ಉದಾಹರಣೆಯನ್ನು ಕೊಡುತ್ತೇನೆ. ಪಕ್ಷಿಯೊಂದು ಒಂದು ಮರದಲ್ಲಿ ಗೂಡು ಕಟ್ಟಿಕೊಂಡು ಸಂಸಾರ ಮಾಡುತ್ತಿರುತ್ತದೆ. ಯಮ ಸದೃಶರಾದ ಸ್ವಲ್ಪವಾದರೂ ಕರುಣೆಯಿಲ್ಲದ ಮನುಷ್ಯರು ಆ ವೃಕ್ಷವನ್ನು ಕತ್ತರಿಸಲು ಪ್ರಾರಂಭಿಸುತ್ತಾರೆ. ಪಕ್ಷಿಯು ಹಲವಾರು ವರ್ಷಗಳಿಂದ ಅಲ್ಲಿ ವಾಸವಾಗಿರುತ್ತಿದ್ದು ಅದನ್ನು ಪರಿತ್ಯಜಿಸಿ ಹೋಗಲು ಕಷ್ಟವಾದರೂ ಮುಂದಿನ ಕ್ಷಣದಲ್ಲಾಗುವ ಅಪಾಯವನ್ನು ನೆನೆದು ವೃಕ್ಷದಲ್ಲಿ ಆಸಕ್ತಿಯನ್ನು ಇಟ್ಟುಕೊಳ್ಳದೆ ಬೇರೆಯ ಕಡೆಗೆ ಹಾರಿ ಹೋಗಿ ಕ್ಷೇಮದಿಂದಿರುತ್ತದೆ. ಅಹೋರಾತ್ರಿರ್ಛಿದ್ಯಮಾನಂ ಬುದ್ಧ್ವಾ ಬುದ್ಧ್ವಾಯುರ್ಭಯವೇ ಪತುಃ ಮುಕ್ತ ಸಂಗ ಪರಂ ಬುದ್ಧ್ವಾ ನಿರೀಹ ಉಪಶಾಮ್ಯತಿ. ನನ್ನ ಆಯುಷ್ಯವು ಹಗಲು ರಾತ್ರಿಗಳೆಂಬ ಮರ ಕಟುಕರಿಂದ ಅನವರತವಾಗಿ ಕತ್ತರಿಸಲ್ಪಡುತ್ತಿರುವುದು ಎಂಬುದನ್ನು ತಿಳಿದವನು ಭಯದಿಂದ ನಡುಗುತ್ತಾನೆ. ಆದರೆ ನಿಸ್ಸಂಗನಾಗಿ ದೇಹಾಭಿಮಾನವನ್ನು ತೊರೆದು ಯಾವ ಆಸೆ ಆಕಾಂಕ್ಷೆಗಳನ್ನು ಇಟ್ಟುಕೊಳ್ಳದೆ ಜ್ಞಾನ ಭಕ್ತಿ ಯೋಗಗಳ ಮೂಲಕವಾಗಿ ಪರತತ್ವವನ್ನು ತಿಳಿದವನು ಯಾವ ವಿಧವಾದ ಭಯವೂ ಇಲ್ಲದೆ ಶಾಂತನಾಗಿರುತ್ತಾನೆ. ನೃದೇಹ ಮಾಧ್ಯಂ ಸುಲಭಂ ಸುದುರ್ಲಭಂ ಪ್ಲವಂ ಸುಕಲ್ಪಂ ಗುರುಕರ್ಣಧಾರಂ ಮಯಾನುಕೂಲೇ ನಭಸ್ವತೀರಿತಂ ಪುಮಾನ್ ಭವಾಬ್ಧಿಂ ನ ತರೇತ್ಸ ಆತ್ಮಃ. ಸಕಲ ಪುರುಷಾರ್ಥ ಸಾಧನೆಗೂ ಮೂಲ ಕಾರಣವಾದ ಹಲವಾರು ಜನ್ಮಗಳಲ್ಲಿಯೂ ದುರ್ಲಭವಾಗಿದ್ದ ಈ ಮನುಷ್ಯ ಶರೀರವು ಯಾವುದೋ ಪುಣ್ಯ ವಿಶೇಷದಿಂದ ಸುಲಭವಾಗಿ ಸಿಕ್ಕಿಬಿಟ್ಟಿದೆ. ಸಂಸಾರ ಸಾಗರವನ್ನು ದಾಟಲು ಮಾನವ ಶರೀರವೆಂಬ ದೃಢವಾದ ನೌಕೆಯು ಸಿಕ್ಕಿಬಿಟ್ಟಿದೆ. ಸಂಸಾರ ಸಾಗರವನ್ನು ದಾಟಿಸಲು ಸಿದ್ಧನಾಗಿ ನಾವಿಕನೂ ಗುರುವಿನ ರೂಪದಲ್ಲಿ ದೊರೆತಿದ್ದಾನೆ. ಉದ್ಧವ, ನಾನು ಗಾಳಿಯ ರೂಪವನ್ನು ಹೊಂದಿ ಅನುಕೂಲವಾದ ರೀತಿಯಲ್ಲಿ ಬೀಸುತ್ತಾ ಸಂಸಾರವೆಂಬ ಸಮುದ್ರವನ್ನು ದಾಟಿಸಲು ನೆರವಾಗುತ್ತಿದ್ದೇನೆ. ಮನುಷ್ಯ ಶರೀರವೆಂಬ ಈ ಅಂತಹ ಅಮೋಘವಾದ ನೌಕೆಯು ದೊರೆತಿರುವಾಗ ಯಾವನು ಘೋರವಾದ ಸಂಸಾರ ಸಾಗರವನ್ನು ದಾಟಲು ಪ್ರಯತ್ನಿಸುವುದಿಲ್ಲವೋ ಅಂತಹವನು ನಿಶ್ಚಯವಾಗಿಯೂ ಆತ್ಮಘಾತಕನೇ ಸರಿ. ಯದಾರಂಭೇಶು ನಿರ್ವಿಣ್ಣೋ ವಿರಕ್ತ ಸಂಯತೇಂದ್ರಿಯ ಅಭ್ಯಾಸೇನಾತ್ಮನೋ ಯೋಗಿ ಧಾರಯೇ ದಚಲಂ ಮನಃ. ಕರ್ಮಗಳಲ್ಲಿ ಅಂದರೆ ಕರ್ಮ ಮಾರ್ಗದಲ್ಲಿ ಮೋಕ್ಷವು ಸಿಕ್ಕದೆಂಬ ಕಾರಣದಿಂದ ಖೇದಗೊಂಡು ವೈರಾಗ್ಯವನ್ನು ಹೊಂದುವ ಯೋಗಿಯು ಇಂದ್ರಿಯಗಳನ್ನು ಹತೋಟಿಯಲ್ಲಿ ಇಟ್ಟುಕೊಂಡು ಆತ್ಮಾನುಸಂಧಾನದ ಮೂಲಕವಾಗಿ ತನ್ನ ಮನಸ್ಸನ್ನು ಪರಮಾತ್ಮನಾದ ನನ್ನಲ್ಲಿ ನಿಶ್ಚಲ ರೂಪದಿಂದ ಸ್ಥಿರಗೊಳಿಸಬೇಕು. ಧಾರ್ಯಮಾಣಂ ಮನೋ ಯರ್ಹಿ ಭ್ರಾಮ್ಯದಾಶ್ವನವಸ್ಥಿತಂ ಅಂತ ಆತಂದ್ರಿತೋನುರೋಧೇನ ಆತಂದ್ರಿತೋನುರೋಧೇನ ಮಾರ್ಗೇಣಾತ್ಮವಶಂ ನಯೇತ್. ಪರಮಾತ್ಮನಾದ ನನ್ನಲ್ಲಿ ಮನಸ್ಸನ್ನು ಸ್ಥಿರಗೊಳಿಸುವುದು ಅಷ್ಟು ಸುಲಭವೇನಲ್ಲ. ಮನಸ್ಸನ್ನು ಹೃತ್ಕಮಲ ಮಧ್ಯಸ್ಥನಾಗಿರುವ ನನ್ನಲ್ಲಿ ಸ್ಥಿರಗೊಳಿಸ ಹೋದರೆ ಅದು ಅಲ್ಲಿ ಕ್ಷಣಕಾಲವಾದರೂ ಸ್ಥಿರವಾಗಿ ಉಳಿಯದೆ ಹತೋಟಿಯನ್ನು ತಪ್ಪಿಸಿಕೊಂಡು ಎಲ್ಲೆಲ್ಲಿಗೋ ಓಡಿ ಹೋಗುತ್ತದೆ. ಅಂತಹ ಸಮಯದಲ್ಲಿ ಸಾವಧಾನತೆಯಿಂದ ಓಡಿ ಹೋದ ಮನಸ್ಸನ್ನು ಜಾಗರೂಕತೆಯಿಂದ ಆಲಸ್ಯವನ್ನು ತೊರೆದು ಹಿಂದಕ್ಕೆ ಕರೆತಂದು ನನ್ನಲ್ಲಿ ನೆಲೆಗೊಳಿಸಬೇಕು. ಸತತವಾದ ಅಭ್ಯಾಸದಿಂದ ಇದು ಸಾಧ್ಯವಾಗುವುದು. ಮನೋಗತಿಂ ನವಿಸೃಜ್ಯೆ ಜಿತಪ್ರಾಣೋ ಜಿತೇಂದ್ರಿಯ ಸತ್ವಸಂಪನ್ನಯ ಬುದ್ಧ್ಯ ಮನ ಆತ್ಮವಶಂ ನಯೇತ್. ಪ್ರಾಣ ಇಂದ್ರಿಯಗಳನ್ನು ಜಯಿಸಿದ ಸಾಧಕನು ಮನಸ್ಸಿನ ಚಾಂಚಲ್ಯವನ್ನು ಉಪೇಕ್ಷಿಸದೆ ಸತ್ವ ಸಂಪನ್ನವಾದ ಬುದ್ಧಿಯಿಂದ ಅದನ್ನು ಆತ್ಮಕ್ಕೆ ವಶನ್ ವಶವನ್ನಾಗಿಸಬೇಕು. ಅಂದರೆ ಮನಸ್ಸನ್ನು ಆತ್ಮನಲ್ಲಿ ಸ್ಥಿರೀಕರಿಸಬೇಕು. ಏಷ ವೈ ಪರಮೋ ಯೋಗೋ ಮನಸ್ಸ ಸಂಗ್ರಹ ಸ್ಮೃತಃ ಹೃದಯಜ್ಞತ್ವಮನ್ವಿಚ್ಛನ್ ದಮ್ಯಸೇವಾರ್ವತೋ ಮಹುಹು. ಕುದುರೆಯನ್ನು ಪಳಗಿಸಲು ಇಚ್ಛಿಸಿದ ಕುದುರೆ ಸವಾರನು ಮೊದಲು ಆ ಕುದುರೆಯು ಹೋಗುವ ಕಡೆಗೆ ಲಗಾಮನ್ನು ಸಡಿಲಿಸಿ ಬಿಡುತ್ತಾನೆ. ಮರುಕ್ಷಣದಲ್ಲಿಯೇ ಪುನಃ ಲಗಾಮನ್ನು ಹಿಡಿದೆಳೆದು ತನ್ನ ಇಚ್ಛೆಗೆ ಅನುಸಾರವಾಗಿ ಆ ಕುದುರೆಯು ಹೋಗುವಂತೆ ಮಾಡುತ್ತಾನೆ. ಅದೇ ರೀತಿಯಲ್ಲಿ ಸಾಧಕನು ಓಡಿ ಹೋಗುವ ಮನಸ್ಸಿನ ಹಿಂದೆಗೆ ಸ್ವಲ್ಪ ದೂರ ಹೋಗಬೇಕು. ಮನಸ್ಸಿಗೆ ವಶನಾಗಿ ಮನಸ್ಸನ್ನು ಆತ್ಮನಲ್ಲಿ ನಿಲ್ಲಿಸಬೇಕೆನ್ನುವುದನ್ನು ಮರೆತು ಬಿಡಬಾರದು. ಮನಸ್ಸಿನ ಹಿಂದೆ ಸ್ವಲ್ಪ ದೂರ ಹೋದರೂ ಪುನಃ ಅದನ್ನು ಹಿಂದಕ್ಕೆ ಜಾಗರೂಕತೆಯಿಂದ ಸೆಳೆದು ತಂದು ಹೃದಯಸ್ಥನಾದ ಪರಮಾತ್ಮನಲ್ಲಿ ನೆಲೆಗೊಳಿಸಬೇಕು. ಇದೇ ಪರಮ ಶ್ರೇಷ್ಠವಾದ ಯೋಗ ಮಾರ್ಗ. ಸಾಂಖ್ಯೇನ ಸರ್ವಭಾವಾನಾಂ ಪ್ರತಿಲೋಮಾನುಲೋಮತಃ ಭವಾಪ್ಯಯಾವನುಸ ಅನುಧ್ಯಾಯೇನ್ ಮನೋ ಯಾವತ್ ಪ್ರಸೀದತಿ. ಸಾಂಖ್ಯಶಾಸ್ತ್ರದಲ್ಲಿ ಪ್ರಕೃತಿಯಿಂದ ಹಿಡಿದು ಶರೀರ ಪರ್ಯಂತವಾಗಿ ಯಾವ ಸೃಷ್ಟಿಯ ಕ್ರಮವನ್ನು ಹೇಳಿರುವುದೋ ಮತ್ತು ಶರೀರದಿಂದ ಪ್ರಾರಂಭಿಸಿ ಪ್ರಕೃತಿಯವರೆಗೆ ಯಾವ ಇಪ್ಪತ್ತೈದು ತತ್ವಗಳ ಲಯವನ್ನು ಹೇಳಿರುವುದೋ ಅದನ್ನು ಮನಸ್ಸು ಶಾಂತವಾಗುವವರೆಗೂ ಚಿಂತಿಸುತ್ತಲೇ ಇರಬೇಕು. ಜೀವನು ಹುಟ್ಟಿ ಬಂದ ಕ್ರಮ ಮತ್ತು ಲಯವಾಗುವ ವ್ಯುತ್ಕ್ರಮ ಎರಡನ್ನು ಅನವರತವಾಗಿ ಚಿಂತಿಸುತ್ತಿದ್ದರೆ ಮನಸ್ಸು ಶಾಂತವಾಗಿ ಬಿಡುತ್ತದೆ. ನಿರ್ವಿಣ್ಣಸ್ಯ ವಿರಕ್ತಸ್ಯ ಪುರುಷಸ್ಯೋಕ್ತವೇದಿನಃ ಮನಸ್ತ್ಯಜತಿ ದೌರಾತ್ಮ್ಯಂ ಚಿಂತಿತಸ್ಯಾನುಚಿಂತೆಯ. ಸಂಸಾರದಲ್ಲಿ ಖೇದವನ್ನು ಹೊಂದಿ ವಿರಾಗಿಯಾದ ಸಾಧಕನು ಗುರುವಿನ ಉಪದೇಶದಂತೆ ಪದಾರ್ಥಗಳ ಉತ್ಪತ್ತಿ ಲಯಗಳನ್ನೇ ಅನುಲೋಮ ಪ್ರತಿಲೋಮಗಳಿಂದ ಸತತವಾಗಿ ಅನುಸಂಧಾನ ಮಾಡುವುದರಿಂದ ಅವನ ಮನಸ್ಸು ದೌರಾತ್ಮ್ಯವನ್ನು ಅಂದರೆ ದೇಹಾತ್ಮ ಬುದ್ಧಿಯನ್ನು ತ್ಯಜಿಸುತ್ತದೆ. ಯಮಾದಿಭಿರ್ಯೋಗ ಪಥೈರಾನ್ವೀಕ್ ಅನ್ವೀಕ್ಷೀಕ್ಯ ಚ ವಿದ್ಯೆಯ ಮಮಾರ್ಚೋಪ ಮಮಾರ್ಚೋಪಾಸನಾಭಿರ್ವ ನಾನ್ಯೈರ್ಯೋಗ್ಯಂ ಸ್ಮರೇನ್ ಮನಃ. ಯಮ, ನಿಯಮ, ಆಸನ, ಪ್ರಾಣಾಯಾಮ ಇವೇ ಮುಂತಾದ ಯೋಗ ಮಾರ್ಗಗಳಿಂದಾಗಲಿ, ವಸ್ತು ತತ್ವವನ್ನು ಪರೀಕ್ಷಣ ವೀಕ್ಷಣಗಳಿಂದ ತಿಳಿಯುವ ಆತ್ಮವಿದ್ಯೆಯಿಂದಾಗಲಿ, ನನ್ನ ಶ್ರೀ ವಿಗ್ರಹಗಳ ಅರ್ಚನೆ ಉಪಾಸನೆಗಳಿಂದಾಗಲಿ, ಅಂದರೆ ಕರ್ಮಯೋಗ, ಜ್ಞಾನಯೋಗ ಮತ್ತು ಭಕ್ತಿಯೋಗಗಳಿಂದಾಗಲಿ ಪರಮ ಪರಮ ಪ್ರಾಪ್ಯನಾದ ನನ್ನನ್ನು ಸಾಧಕನ ಮನ ಸಾಧಕನು ಮನಸ್ಸಿನಲ್ಲಿ ಸ್ಮರಿಸಬೇಕು. ಯಾ ಬೇರೆ ಯಾವ ಮಾರ್ಗದಿಂದಲೂ ಸ್ಮರಿಸಲು ಸಾಧ್ಯವಾಗುವುದಿಲ್ಲ. ಯದಿ ಕುರಿಯಾತ್ ಪ್ರಮಾದೇನ ಯೋಗಿ ಕರ್ಮ ವಿಗರ್ಹಿತಂ ಯೋಗೇನೈವ ದಹೇದಂಹೋ ನಾಣ್ಯ ತತ್ರ ಕದಾಚನ. ಯೋಗಿಯಾದವನು ಪ್ರಮಾದ ವಶದಿಂದ ಕುತ್ಸಿತವಾದ ಕರ್ಮವನ್ನೇನಾದರೂ ಮಾಡಿಬಿಟ್ಟರೆ ಅದರ ಪಾಪವನ್ನು ಯೋಗ ಸಾಧನೆಯಿಂದಲೇ ನಿವಾರಿಸಿಕೊಳ್ಳಬೇಕು. ಕೃಚ್ಛ್ರ ಚಾಂದ್ರಾಯಣಾದಿ ಪ್ರಾಯಶ್ಚಿತ್ತಾದಿಗಳನ್ನು ಮಾಡಿಕೊಳ್ಳಬೇಕಾಗಿಲ್ಲ. ಜ್ಞಾನಾಗ್ನಿಯಿಂದಲೇ ಆ ದೋಷವನ್ನು ಭಸ್ಮ ಮಾಡಬೇಕು. ಸ್ವೇ ಸ್ವೇಧಿಕಾರೇ ಯಾನಿಷ್ಠ ಸಗುಣ ಪರಿಕೀರ್ತಿತಃ ಕರ್ಮಣಾಂ ಜಾತ್ಯಶುದ್ಧಾನಾಂ ಅನೇನ ನಿಯಮಕೃತಃ ಗುಣದೋಷ ವಿಧಾನೇನ ಸಂಗಾನಾಂ ತ್ಯಾಜನೇಚ್ಛಯ. ವೇದದಲ್ಲಿ ಹೇಳಿರುವ ವಿಧಿಯೇ ಗುಣ, ನಿಷೇಧವೇ ದೋಷ ಎಂದೇನೂ ಅಲ್ಲ. ಮನುಷ್ಯನಿಗೆ ತನ್ನ ತನ್ನ ಯೋಗ್ಯತಾನುಸಾರವಾಗಿ ಯಾವ ಯಾವ ಅಧಿಕಾರವೋ ಪ್ರಾಪ್ತವಾಗುತ್ತದೆಯೋ ಅದರಲ್ಲಿ ನಿಷ್ಠೆಯಿಂದ ಇರುವುದೇ ಗುಣವೆನಿಸುತ್ತದೆ. ಅದಕ್ಕೆ ವಿಪರೀತವಾದುದೇ ದೋಷವು. ಇದೇ ಗುಣದೋಷಗಳ ನಿರ್ಣಯವು. ಎಲ್ಲ ಪ್ರಾಣಿಗಳಿಗೂ ಹುಟ್ಟಿನಿಂದಲೇ ಕರ್ಮದಲ್ಲಿ ಪ್ರವೃತ್ತಿ ಇರುತ್ತದೆ. ಈ ಕರ್ಮ ಪ್ರವೃತ್ತಿಯೇ ಅಶುದ್ಧವಾದದ್ದು ಮತ್ತು ಅನರ್ಥಕ್ಕೆ ಮೂಲವಾದುದು. ಇಂತಹ ಕರ್ಮ ಪ್ರವೃತ್ತಿಯನ್ನು ಮನುಷ್ಯರಲ್ಲಿ ಮೊಟಕುಗೊಳಿಸುವ ಸಲುವಾಗಿಯೇ ವಿಧಿ ನಿಷೇಧಗಳು ಹೇಳಲ್ಪಟ್ಟಿವೆ. ನಿಷೇಧ ವಾಕ್ಯಗಳಿಂದ ಕರ್ಮದ ಪ್ರವೃತ್ತಿಯೇ ಮನುಷ್ಯರಲ್ಲಿ ನಿಂತು ಹೋಗದಿದ್ದರೂ ಕರ್ಮಗಳ ಸಂಕೋಚವಂತೂ ಆಗುತ್ತದೆ. ವಿಧಿ ನಿಷಿದ್ಧವಾದ ಕರ್ಮಗಳನ್ನಾದರೂ ಮನುಷ್ಯನು ಮಾಡ ಹೋಗುವುದಿಲ್ಲ. ವೇದದಲ್ಲಿ ಹೇಳಿರುವ ವಿಧಿ ನಿಷೇಧಗಳ ಆಶಯವೇ ಮನುಷ್ಯನಲ್ಲಿ ವಿಷಯಾಸಕ್ತಿಯನ್ನು ತಪ್ಪಿಸಬೇಕು ಎನ್ನುವುದಾಗಿದೆ. ನಿಷೇಧ ವಾಕ್ಯಗಳು ಕರ್ಮಗಳಲ್ಲಿ ಸಂಕೋಚವನ್ನು ಉಂಟು ಮಾಡುವುದರ ಮೂಲಕ ಅನುಕ್ರಮವಾಗಿ ಪ್ರವೃತ್ತಿ ಮಾರ್ಗದಿಂದ ಮನುಷ್ಯನನ್ನು ನಿವೃತ್ತಿಗೊಳಿಸುವುದೇ ಶಾಸ್ತ್ರಗಳ ತಾತ್ಪರ್ಯವು. ಜಾತ ಶ್ರದ್ಧೋ ಮತ್ಕಥಾಸು ನಿರ್ವಿಣ್ಣ ಸರ್ವಕರ್ಮಸು ವೇದ ದುಃಖಾತ್ಮಕಾನ್ ಕಾಮಾನ್ ಪರಿತ್ಯಾಗೇನೆ ಪರಿತ್ಯಾಗೇಪ್ಯನೀಶ್ವರಃ. ಯಾವಾತನಿಗೆ ನನ್ನ ಕಥಾಪ್ರಸಂಗಗಳನ್ನು ಕೇಳುವುದರಲ್ಲಿ ಹೆಚ್ಚಿನ ಶ್ರದ್ಧೆಯುಂಟಾಗುತ್ತದೆಯೋ ಅಂತಹವನಿಗೆ ಇತರ ಎಲ್ಲ ಕರ್ಮಗಳಲ್ಲಿಯೂ ಖೇದ ಉಂಟಾಗುವುದು ಅಥವಾ ವೈರಾಗ್ಯ ಉಂಟಾಗುವುದು ನಿಶ್ಚಯ. ಕಾಮ್ಯ ಕರ್ಮಗಳೆಲ್ಲವೂ ದುಃಖದಿಂದ ಕೂಡಿರತಕ್ಕವು ಎಂಬುದನ್ನು ಆತನು ತಿಳಿದಿರುತ್ತಾನೆ. ಆದರೂ ಹುಟ್ಟಿನಿಂದಲೇ ಬಂದಿರುವ ಸ್ವಭಾವಜನ್ಯವಾದ ಕರ್ಮಗಳನ್ನು ಬಿಟ್ಟು ಬಿಡಲು ಸಮರ್ಥನಾಗುವುದಿಲ್ಲ.
ತತೋ ಭಜೇತ ಮಾಂ ಪ್ರೇತ ಶ್ರದ್ಧಾಲುರ್ದೃಢ ನಿಶ್ಚಯ ಜುಷಮಾಣಶ್ಚ ತಾನ್ ಕಾಮಾನ್ ದುಃಖೋದರ್ಕಾಂಶ್ಚ ಗರ್ಹಯನ್. ಆದ್ದರಿಂದ ಸ್ವಭಾವಜನ್ಯವಾದ ಕರ್ಮಗಳನ್ನು ಬಿಡುವುದಕ್ಕೆ ಸಾಧ್ಯವಾಗದೇ ಇದ್ದರೂ ನನ್ನನ್ನು ಭಜಿಸುವುದರಿಂದ ಸಮಸ್ತ ದೋಷಗಳು ಪರಿಹಾರವಾಗುವುದೆಂದು ದೃಢವಾಗಿ ನಿಶ್ಚಯಿಸಿ ಶ್ರದ್ಧಾಳುವಾಗಿ ಅತ್ಯಂತ ಪ್ರೀತಿಯಿಂದ ನನ್ನನ್ನು ಭಜಿಸುತ್ತಿರಬೇಕು. ವಿಷಯ ಸುಖಗಳನ್ನು ಅನುಭವಿಸುತ್ತಿದ್ದರೂ ಅವೆಲ್ಲವೂ ಪರಿಣಾಮದಲ್ಲಿ ದುಃಖವನ್ನೇ ಉಂಟು ಮಾಡತಕ್ಕವುಗಳೆಂದು ಅವುಗಳನ್ನು ತೆಗಳುತ್ತಲೇ ಇರಬೇಕು. ಅನಿವಾರ್ಯವಾಗಿ ಸುಖರೂಪವಾದ ದುಃಖವನ್ನು ಅನುಭವಿಸುತ್ತಿದ್ದೇನೆಂದು ಭಾವಿಸಿಕೊಳ್ಳುತ್ತಿರಬೇಕು. ಪ್ರೋಕ್ತೇನ ಭಕ್ತಿಯೋಗೇನ ಭಜತೋ ಮಾಸಕ್ರನ್ಮುನೆ ಕಾಮ ಹೃದಯ ನಶ್ಯಂತಿ ಸರ್ವೇ ಮೈ ಹೃದಯ ಸ್ಥಿತೇ. ನಾನು ಈ ಹಿಂದೆ ಹೇಳಿದ ಭಕ್ತಿಯೋಗದ ಮಾರ್ಗದಿಂದ ನನ್ನನ್ನು ಸತತವಾಗಿ ಭಜಿಸುತ್ತಿದ್ದರೆ ಅಂತಹ ಮುನಿಯ ಹೃದಯ ಕಮಲದಲ್ಲಿ ನಾನು ಕಾಣಿಸಿಕೊಳ್ಳುತ್ತೇನೆ. ನನ್ನ ಉಪಸ್ಥಿತಿಯಿಂದಾಗಿ ಅವನ ಹೃದಯದಲ್ಲಿದ್ದ ಸಮಸ್ತವಾದ ಕಾಮನೆಗಳು ನಶಿಸಿ ಹೋಗುತ್ತವೆ. ಭಿದ್ಯತೆ ಹೃದಯ ಗ್ರಂಥಿಶ್ಛಿದ್ಯಂತೆ ಸರ್ವ ಸಂಶಯಾಃ ಕ್ಷೀಯಂತೆ ಚಾಸ್ಯ ಕರ್ಮಾಣಿ ಮಯಿ ದೃಷ್ಟೇ ಖಿಲಾತ್ಮನಿ. ಹೃದಯ ಕಮಲದಲ್ಲಿ ಸರ್ವಾತ್ಮಕನಾದ ನನ್ನ ಸಾಕ್ಷಾತ್ಕಾರವಾಗುತ್ತಿದ್ದಂತೆಯೇ ಅಜ್ಞಾನ ರೂಪವಾದ ಹೃದಯ ಗ್ರಂಥಿಯು ಒಡೆದು ಹೋಗುತ್ತದೆ. ಅದರ ಜೊತೆಯಲ್ಲಿಯೇ ಸಮಸ್ತ ಸಂಶಯಗಳ ನಿವಾರಣೆಯೂ ಆಗುತ್ತದೆ. ಕರ್ಮಗಳು ಮತ್ತು ಕರ್ಮ ಫಲಗಳು ಕ್ಷಯಿಸಿ ಹೋಗುತ್ತವೆ. ತಸ್ಮಾನ್ ಮದ್ಭಕ್ತಿಯುಕ್ತಸ್ಯ ಯೋಗಿನೋ ವೈ ಮದಾತ್ಮನಃ ನ ಜ್ಞಾನಂ ನ ಚ ವೈರಾಗ್ಯಂ ಪ್ರಾಯಶ್ರೇಯೋ ಭವೇದಿಹ. ಆದುದರಿಂದ ಯಾವ ಯೋಗಿಯು ನನ್ನಲ್ಲಿ ಅನನ್ಯ ಭಕ್ತಿಯುಳ್ಳವನಾಗಿರುವನೋ, ಸದಾ ಕಾಲದಲ್ಲಿಯೂ ನನ್ನ ಚಿಂತನೆಯಲ್ಲಿಯೇ ಮಗ್ನನಾಗಿರುವನೋ ಅಂತಹವನಿಗೆ ಜ್ಞಾನದಿಂದಾಗಲಿ ವೈರಾಗ್ಯದಿಂದಾಗಲಿ ಆಗಬೇಕಾದುದೇನೂ ಇಲ್ಲ. ಪ್ರಾಯಶಃ ನನ್ನಲ್ಲಿರುವ ಅನನ್ಯ ಭಕ್ತಿಗಿಂತಲೇ ಅವನಿಗೆ ಪರಮ ಕಲ್ಯಾಣ ಉಂಟಾಗುತ್ತದೆ. ಯತ್ಕರ್ಮ ಭೀರ್ಯಸ್ತಪಸ ಜ್ಞಾನ ವೈರಾಗ್ಯತಶ್ಚಯತ್ ಯೋಗೇನ ದಾನ ಧರ್ಮೇಣ ಶ್ರೇಯೋಭಿರಿತರೈರಪಿ ಸರ್ವಂ ಮದ್ಭಕ್ತಿ ಯೋಗೇನ ಮದ್ಭಕ್ತೋ ಲಭತೇಂಜಸ ಸ್ವರ್ಗಾಪವರ್ಗಂ ಮದ್ಧಾಮಂ ಕಥಂಚದ್ಯದಿವಾಂಛತಿ. ನಿತ್ಯ ನೈಮಿತ್ತಿಕ ಕಾಮ್ಯ ಕರ್ಮಗಳು, ತಪಸ್ಸು, ಜ್ಞಾನ, ವೈರಾಗ್ಯ, ಯೋಗಾಭ್ಯಾಸ, ದಾನ, ಧರ್ಮ, ತೀರ್ಥಯಾತ್ರೆ ಇವೇ ಮುಂತಾದ ಶ್ರೇಯ ಸಾಧನಗಳಿಂದ ಯಾವ ಫಲಗಳನ್ನು ಪಡೆಯಬಹುದೋ ಅವೆಲ್ಲವನ್ನು ನನ್ನ ಭಕ್ತನು ಕೇವಲ ಭಕ್ತಿಯೋಗದಿಂದಲೇ ಅತಿ ಶೀಘ್ರವಾಗಿ ಪಡೆದುಕೊಳ್ಳುತ್ತಾನೆ. ಇಷ್ಟು ಮಾತ್ರವಲ್ಲ, ಸ್ವರ್ಗ ಮೋಕ್ಷ ಇವನ್ನೂ ಕೂಡ ನನ್ನ ಭಕ್ತನು ಬಯಸಿದ್ದೇ ಆದರೆ ಕ್ಷಣ ಮಾತ್ರದಲ್ಲಿ ಪಡೆದುಕೊಳ್ಳುತ್ತಾನೆ. ನನ್ನ ಭಕ್ತನಿಗೆ ಲಭಿಸದೇ ಇರುವ ವಸ್ತುವೇ ಯಾವುದೂ ಇಲ್ಲ. ಆದರೆ ನನ್ನ ಪ್ರೇಮಿ ಭಕ್ತನು ನನ್ನನ್ನು ಬಿಟ್ಟು ಬೇರೆ ಯಾವುದನ್ನು ಬಯಸುವುದೇ ಇಲ್ಲ.
ನ ಕಿಂಚಿತ್ ಸಾಧವೋ ಧೀರ ಭಕ್ತ ಹ್ಯೇಕಾಂತಿನೋ ಮಮ ವಾಂಛಂತ್ಯಪಿ ಮಯಾ ದತ್ತಂ ಕೈವಲ್ಯಮಪುನರ್ಭವಂ. ನನ್ನಲ್ಲಿ ಅನನ್ಯ ಭಕ್ತಿಯನ್ನು ಇಟ್ಟುಕೊಂಡಿರುವ ಧೀರರು ಸಾಧುಗಳೂ ಆದ ನನ್ನ ಏಕಾಂತ ಭಕ್ತರು ಮರು ಹುಟ್ಟಿಲ್ಲದ ಮೋಕ್ಷವನ್ನು ನಾನಾಗಿಯೇ ಕೊಡುತ್ತೇನೆಂದು ಹೇಳಿದರೂ ಅದನ್ನೂ ಅವರು ಬಯಸುವುದಿಲ್ಲ. ಉಳಿದ ನಶ್ವರವಾದ ವಸ್ತುಗಳ ವಿಷಯವಾಗಿ ಹೇಳುವುದೇನಿದೆ? ಭಕ್ತಿಗೆ ಯಾವ ಫಲವನ್ನು ಅವರು ಅಪೇಕ್ಷಿಸುವುದಿಲ್ಲ. ನೈರಪೇಕ್ಷಂ ಪರಂ ಪ್ರಾಹುರ್ನಿಶ್ರೇಯ ಸಮನಲ್ಕ ಸಮನಲ್ಪಕಂ ತಸ್ಮಾನ್ ನಿರಾಶಿಷೋ ಭಕ್ತಿರ್ನಿರಪೇಕ್ಷಸ್ಯ ಮೇ ಭವೇತ್. ಅಪೇಕ್ಷೆ ಇಲ್ಲದಿರುವುದೇ ಶ್ರೇಷ್ಠವಾದ ಮತ್ತು ಮಹತ್ತಾದ ಆತ್ಮ ಕಲ್ಯಾಣಕ್ಕೆ ಕಾರಣವಾಗುವುದೆಂದು ಭಕ್ತ ಶ್ರೇಷ್ಠರ ಅಭಿಪ್ರಾಯವಾಗಿದೆ. ಆದುದರಿಂದ ಯಾವನು ಯಾವ ಅಪೇಕ್ಷೆಯೂ ಇಲ್ಲದೆ ಇರುವನೋ, ನಿಷ್ಕಾಮನಾಗಿರುವನೋ ಅಂತಹವನಿಗೆ ಮಾತ್ರವೇ ನಿರಪೇಕ್ಷನಾದ ನನ್ನಲ್ಲಿ ಅನನ್ಯವಾದ ಭಕ್ತಿ ಭಾವ ಉಂಟಾಗುತ್ತದೆ. ನಮಯ್ಯೇಕಾಂತ ಭಕ್ತಾನಾಂ ಗುಣದೋಷೋದ್ಭವ ಗುಣಾಃ ಸಾಧೂನಾಂ ಸಮಚಿತ್ತಾನಾಂ ಬುದ್ಧೇ ಪರಮ ಪರಮುಪೇಯುಷಾಂ. ಬುದ್ಧಿಗೂ ಆಚೆ ಇರುವ ಪರಮಾತ್ಮನನ್ನು ಸಾಕ್ಷಾತ್ಕರಿಸಿಕೊಂಡಿರುವ, ನನ್ನಲ್ಲಿಯೇ ಅನನ್ಯವಾದ ಭಕ್ತಿ ಭಾವವನ್ನೇ ಇಟ್ಟುಕೊಂಡಿರುವ, ಸರ್ವರಲ್ಲೂ ಸಮನಾದ ಭಾವನೆಯನ್ನು ಇಟ್ಟುಕೊಂಡಿರುವ ಸತ್ವಗುಣ ಪ್ರಧಾನರಾದ ಸಾಧುಗಳಿಗೆ ಗುಣದೋಷ ರೂಪವಾದ ವಿಧಿ ನಿಷೇಧಗಳಿಂದ ಪ್ರಾಪ್ತವಾಗುವ ಪಾಪ ಪುಣ್ಯಗಳಾವುದು ಅಂಟುವುದಿಲ್ಲ. ಅಂತಹ ಪರಮೈಕಾಂತಿಗಳಾದ ಭಕ್ತರಿಗೆ ವಿಧಿ ನಿಷೇಧಗಳೆಂಬುದು ಇಲ್ಲ. ಏವಮೇ ತನ್ಮಯಾದಿಷ್ಟಾನ್ ಅನುತಿಷ್ಠಂತಿ ಮೇ ಪಥಃ ಕ್ಷೇಮಂ ವಿಂದಂತಿ ಮತ್ಸ್ಥಾನಂ ಯದ್ಬ್ರಹ್ಮಂ ಪರಮಂ ವಿದುಹು. ಉದ್ಧವ, ಹೀಗೆ ನನ್ನಿಂದ ಉಪದೇಶಿಸಲ್ಪಟ್ಟಿರುವ ಕರ್ಮಯೋಗ, ಜ್ಞಾನಯೋಗ, ಭಕ್ತಿಯೋಗ ಮಾರ್ಗಗಳನ್ನು ಯಾರು ಅನುಸರಿಸುವರೋ ಅಂತಹವರು ನನ್ನ ಸ್ಥಾನವಾದ ವೈಕುಂಠವನ್ನು ಕ್ಷೇಮವಾಗಿ ತಲುಪುವರು ಮತ್ತು ಶ್ರೇಷ್ಠವಾದ ಪರಬ್ರಹ್ಮ ತತ್ವವನ್ನು ತಿಳಿಯುವರು ಎಂದು ಶ್ರೀಕೃಷ್ಣ ಪರಮಾತ್ಮನು ಉದ್ಧವನಿಗೆ ಹೇಳುವಲ್ಲಿಗೆ ಮಹಾಪುರಾಣವೋ ಪಾರಮಹಂಸ ಸಂಹಿತೆಯೋ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಏಕಾದಶ ಸ್ಕಂದದ ಇಪ್ಪತ್ತನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.